ಗ್ಯಾರಂಟಿ ಯೋಜನೆಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಹೇಳಿ ಮತ್ತೆ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿದರು. ನಿನ್ನೆ ದಿನ, ಮೊನ್ನೆ ದಿನ ಈ ದೇಶದ ಪ್ರಧಾನಮಂತ್ರಿಗಳು ಕಲ್ಕತ್ತಾದಲ್ಲಿ ಚುನಾವಣಾ ಪ್ರಚಾರವನ್ನು ಉದ್ದೇಶಿಸಿ ಮಾತನಾಡ್ತಾ, ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಕಳ ಕರಿಮಣಿಯನ್ನು ಕಸಿಯುತ್ತದೆ ಅಂತ ಹೇಳಿ ಮಾತಾಡಿದರು. ಮೋಸ್ಟ್ಲಿ ಈ ದೇಶದ ಇತಿಹಾಸದಲ್ಲಿ ಈವರೆಗೆ ಯಾರೂ ಪ್ರಧಾನಮಂತ್ರಿಗಳು ಇಷ್ಟು ಕೆಳಮಟ್ಟದಲ್ಲಿ ವಿರೋಧ ಪಕ್ಷದವರನ್ನ ಟೀಕೆ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ವಿರೋಧ ಪಕ್ಷ ಅಂತಂದ್ರೆ ಹೇಗಿರಬೇಕು ಅನ್ನೋದಕ್ಕೆ ನೆಹರು, ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾದಾಗ ಕಾಂಗ್ರೆಸ್ ವಿರೋಧ ಪಕ್ಷವಾಗಿ ವರ್ತಿಸ್ತಕ್ಕಂಥ ರೀತಿ ಒಂದು ಮಾದರಿಯಾಗಿದ್ದರೆ, ಪ್ರಸ್ತುತ ಇವರು ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳ ಕರಿಮಣಿಯನ್ನು ಕಸಿಯುತ್ತೆ ಅಂತೇಳಿ ಮಾತನಾಡಿದರು. ನಾವು ಈ ಸಂದರ್ಭದಲ್ಲಿ ಗಂಭೀರವಾಗಿ ಅವ್ರಿಗೆ ಹೇಳೋದೇನೆಂದರೆ, ಕಾಂಗ್ರೆಸ್ ಪಕ್ಷ ಹೆಣ್ಮಕ್ಳ ಕರಿಮಣಿಯನ್ನು ಕಸಿಯೋದಲ್ಲ, ಬದಲಿಗೆ ಹೆಣ್ಮಕ್ಕಳ ಸೌಭಾಗ್ಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ನಿರಂತರವಾಗಿ ಮಾಡಿದೆ. ಅದಕ್ಕೆ ಉದಾಹರಣೆ ಇರೋದೇ ಕರ್ನಾಟಕದ ಕಾಂಗ್ರೆಸ್ಸಿನ ಗ್ಯಾರಂಟಿ, ಕಾಂಗ್ರೆಸ್ಸಿನ ಗ್ಯಾರಂಟಿಗಳು. ಅದರ ಮುಂದುವರೆದ ಭಾಗವಾಗಿ, ಪ್ರಧಾನಮಂತ್ರಿಗಳ ಮಾತಿನ ಮುಂದುವರೆದ ಭಾಗವಾಗಿ ಬಿಜೆಪಿಯ ನಾಯಕಿ ಚಿತ್ರನಟಿ ಶ್ರುತಿ ನಿನ್ನೆ ಪ್ರಚಾರ ಸಭೆಯಲ್ಲಿ ಮಾತನಾಡ್ತಾ, ಹೆಣ್ಮಕ್ಳಿಗೆ ಗ್ಯಾರಂಟಿ ಯೋಜನೆಗಳ ಸವಲತ್ತನ್ನು ಕೊಟ್ಟಿದ್ದ ಕಾರಣಕ್ಕಾಗಿ, ಅವ್ರಿಗೆ ಗೃಹಲಕ್ಷ್ಮಿ ಹಣ, ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆಯನ್ನು ಕೊಟ್ಟಿದ್ದ ಕಾರಣಕ್ಕಾಗಿ ಅವರ ಗಂಡಂದ್ರೆಲ್ಲ ಹೆಂಡತಿಯಲ್ಲಿ ಹೆಂಡತಿಯಲ್ಲಿ ಅಂತ ಹುಡುಕ್ತಾ ಇದ್ದಾರೆ ಅಂತ ಹೇಳಿ ತುಂಬ ಚೀಪ್ ಆದಂಥ ಮಾತನ್ನು ಚಿತ್ರನಟಿ BJP ನಾಯಕಿ ಶ್ರುತಿಯವರು ಹೇಳಿದ್ದಾರೆ. ನಾನು ಶ್ರುತಿಯವ್ರ ಬಗ್ಗೆ ಬೇರೆ ಏನು ಹೇಳೋದಿಲ್ಲ, ಅವ್ರ ವೈಯಕ್ತಿಕವಾದ ವಿಚಾರ ಹೇಳೋದಿಲ್ಲ. BJPಯ ಚುನಾವಣಾ ಪ್ರಚಾರಕ್ಕೆ ಹೋದ ಮೇಲೆ ಶ್ರುತಿಯವರ ಪತಿ ಶ್ರುತಿಯಲ್ಲಿ ಶ್ರುತಿಯಲ್ಲಿ ಅಂತ ಹೇಳಿ ಒದ್ದಾಟ ಮಾಡಿದ್ದನ್ನು ನಾವೆಲ್ಲ ಕೇಳಿದ್ದೇವೆ. ಎಸ್ ಮಹೇಂದರ್ ಅವರು, ಅವರ ಕುಟುಂಬ, ಅದು ಅವರ ಖಾಸಗಿ ಜೀವನ. ಆದರೆ ಶ್ರುತಿಯವರು ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಾಗ ನಾವು ಈ ರೀತಿಯಾದಂಥ ಮಾತನ್ನ ಮೂಲಕ ಅವರನ್ನು ಹೇಳಬೇಕಾಗಿದೆ. BJPಯ ಚುನಾವಣಾ ಪ್ರಚಾರಕ್ಕೆ ಹೋದ ಮೇಲೆ ಶ್ರುತಿಯವರ ಕುಟುಂಬದಲ್ಲಿ ಭೂಕಂಪನಗಳಾಯಿತು. ಆಮೇಲೆ ಅವರ ಪತಿ ಶ್ರುತಿಯಲ್ಲಿ ಶ್ರುತಿಯಲ್ಲಿ ಅಂತ ಕೇಳಿದ್ದರ ಉದಾಹರಣೆಯನ್ನು ಇಡೀ ಕರ್ನಾಟಕ ನೋಡಿದೆ, ಇಡೀ ಕರ್ನಾಟಕ ನೋಡಿದೆ. ಅದಾದ ನಂತರವೂ ಸಹಿತ ಅಂಥದ್ದೇ ಬೆಳವಣಿಗೆ ಅವ್ರ ಕುಟುಂಬದಲ್ಲಾಯಿತು. ತೀರಾ ವೈಯಕ್ತಿಕವಾದದ್ದು, ನಾನು ಅದನ್ನು ಮುಂದುವರ್ಸೋಕ್ಕೆ ಹೋಗೋದಿಲ್ಲ. ಆ ಹೆಣ್ಮಗಳು ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ರು. ಶ್ರುತಿ ಸಿನಿಮಾದ ಮೂಲಕ ಬೇರೆ ಬೇರೆ ಅಳುಮುಂಜಿ ಪಾತ್ರಗಳ ಮುಖೇನ ಭಾರಿ ಜನರ ಮನಸ್ಸನ್ನು ತಟ್ಟುವಂಥ ಪಾತ್ರವನ್ನು ಮಾಡಿರ್ತಕ್ಕಂಥ ಹೆಣ್ಮಗಳಿಗೆ ಒಂದು ಸೂಕ್ಷ್ಮತೆಯನ್ನು ಅರಿತು ಮಾತಾಡಬೇಕಿತ್ತು. ಅದು ಮಾತಾಡ.
ಅವರ ಮಾತು ಶ್ರುತಿ ತಪ್ಪಿದೆ, BJP ಅವರದ್ದು ತಾಳ ತಪ್ಪಿದೆ. ಆದರೆ ಈಗ ನಡೆದಿರ್ತಕ್ಕಂಥ ಬೆಳವಣಿಗೆಯಲ್ಲಿ ಹಾಸನದ ಪ್ರಜ್ವಲ್ ರೇವಣ್ಣ ಅವರು ಏನೋ ಕೆಲವು ವಿಡಿಯೋ ಚಿತ್ರೀಕರಣಗಳನ್ನು ಮಾಡಿಕೊಂಡಿದ್ದಾರೆ ಅನ್ನೋ ರೀತಿಯ ಕೆಲವು ವಿಡಿಯೋಗಳು ಹೊರಗೆ ಬರ್ತಾ ಇದೆ. ಆ ವಿಡಿಯೋವನ್ನು ಹೊರಗೆ ಬಿಟ್ಟಿದ್ದು ಯಾರು ಅನ್ನೋದು ನಾನು ಹೇಳೋದು ಮುಖ್ಯ ಅಂಶ. ನನಗೆ ವಿಡಿಯೋದ ಕಂಟೆಂಟ್ ಮುಖ್ಯ ಅಲ್ಲ. 6 ತಿಂಗಳ ಮುಂಚೆ BJPಯ ನಾಯಕರಾದಂಥ ದೇವರಾಜೇಗೌಡ, BJPಯ ನಾಯಕರಾದಂಥ ಜೆ ದೇವರಾಜೇಗೌಡ ಅವರು BJPಯ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ವಿಜೇಂದ್ರ ಅವರಿಗೆ ಒಂದು ಪತ್ರವನ್ನು ಬರೀತಾರೆ, ಮೈತ್ರಿ ಮಾಡ್ಕೋಬೇಡಿ, ಮಾಡಿಕೊಂಡ್ರು ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಭ್ಯರ್ಥಿ ಮಾಡಬೇಡಿ, ಯಾಕೆ ಅಂದರೆ ಅವರ ಕೆಲವು ಅಶ್ಲೀಲಕರವಾದಂತಹ ವಿಡಿಯೋಗಳು ನಮ್ಮ ಕೈಯಲ್ಲಿದೆ, ಅದು ಬೇರೆಯವರ ಕೈಯಲ್ಲೂ ಇರಬಹುದು, ಅದು ಬಹಿರಂಗವಾಗ್ಬಿಟ್ರೆ ಪಕ್ಷ ಮುಜುಗರನ್ನು ಎದುರಿಸುವಂತ ಆಗ್ತದೆ ಅಂತ ಅವ್ರ ಹೇಳಿಕೆಯನ್ನು ಕೊಟ್ಟು ಪತ್ರ ಬರೆದಿದ್ರು. ಪತ್ರ ತಮಗೆ ಪತ್ರಕರ್ತರ ತಮ್ಮೆಲ್ಲರ ಗಮನದಲ್ಲಿದೆ, ಎಲ್ಲ ಕಡೆ ಇವತ್ತು ಹರಿದಾಡ್ತಾ ಇದೆ. ಸೊ ಅಲ್ಲಿ ಮೈತ್ರಿ ಒಂದು ಹೊಂದಾಣಿಕೆ ಆಗಲಿಲ್ಲ ಅವರಿಗೆ. ಎಲ್ಲಿ ಹಾಸನದಲ್ಲಿ ಅವರ ಮಾಜಿ ಶಾಸಕರಾದಂಥ ಪ್ರೀತಮ್ ಗೌಡ ಅವರು ಈ ಕ್ಷಣಕ್ಕೂ ಸಹಿತ ಅಂತರವನ್ನು ಕಾಪಾಡ್ಕೊಂಡಿದ್ದಾರೆ. ನನಗೆ ಅನಿಸುತ್ತೆ, ಮೈತ್ರಿಯ ಧರ್ಮವನ್ನು ಪಾಲನೆ ಮಾಡಲಿಕ್ಕೆ ಆಗದೇ ಇರೋ ಸಂದರ್ಭದಲ್ಲಿ BJPಯ ಮುಖಂಡರುಗಳಿಂದಲೇ ಆ ರೀತಿಯಾದ ವಿಡಿಯೋಗಳು ಹೊರಗೆ ಬಂದಿರ್ಬೋದು. ಆದರೆ ನಾನಿವತ್ತು ನಾಗರಿಕ ಸಮಾಜದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ಅದರಲ್ಲಿ ಯಾರ್ಯಾರ ಮುಖಗಳು ಕಂಡು ಬರ್ತಾ ಇದ್ದಾವೆ ಹೆಣ್ಮಕ್ಳು, ಅವರಿಗೆಲ್ಲ ಒಂದು ಖಾಸಗಿ ಬದುಕಿದೆ, ಅವರಿಗೆ ಒಂದು ಕುಟುಂಬ ಇದೆ, ಅವರಿಗೆ ತಂದೆ ತಾಯಿ, ಅಣ್ಣ ತಮ್ಮಂದರು, ಮಕ್ಕಳು, ಈ ರೀತಿಯಾದಂಥ ಅವ್ರ ಕುಟುಂಬ ಇದೆ, ವಿಶ್ವಾಸಿಗರು, ಬಂಧು ಬಳಗ ಎಲ್ಲ ಇದೆ. ಆದ್ದರಿಂದ ಇವತ್ತು ನಾಗರಿಕ ಸಮಾಜ ಆ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳದೆ ಇರತಕ್ಕಂಥದ್ದು ಒಳ್ಳೆಯದು ಮತ್ತು ಎಲ್ಲರೂ ಈ ವಿಚಾರದಲ್ಲಿ ಪ್ರಜ್ಞೆಯನ್ನು ವಹಿಸಬೇಕು. ಆ ರೀತಿಯ ವಿಡಿಯೋ ಹಂಚಿಕೊಳ್ಳೋದ್ರ ಮೂಲಕ ಆ ಹೆಣ್ಮಕ್ಕಳ ಅವರ ಖಾಸಗಿ ಬದುಕು ಹಾಳಾಗದಂತೆ, ಧಕ್ಕೆ ಬಾರದಂತೆ ನಾವೆಲ್ಲ ನೋಡ್ಕೊಳ್ಬೇಕು ಅನ್ನುವಂಥದ್ದು. ಇನ್ನು ಪ್ರಜ್ವಲ್ ರೇವಣ್ಣ ಇದ್ದಾರೆ, ಶೋಭಕ್ಕ ಇದ್ದಾರೆ, ಅವರಿಬ್ಬರು ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡಾರೆ. ಯಾಕೆಂದರೆ ಶೋಭಕ್ಕ ಮಹಿಳೆಯರಿಗೆ ಕಷ್ಟ ಬಂದಾಗಲೆಲ್ಲ ನಾನು ಹೋರಾಟಕ್ಕೆ ಇಳಿತೀನಿ ಅಂತ ಹೇಳಿದ್ದಾರೆ, ನಿನ್ನೆ ಯಾವುದು ಮುಂಬತ್ತಿಯನ್ನು ಹಚ್ಚಿದ. ಹಾಗಾಗಿ ಆ ಕಷ್ಟದಲ್ಲಿರ್ತಕ್ಕಂಥ ಹೆಣ್ಮಕ್ಳ ರಕ್ಷಣೆಗೆ ಶೋಭಕ್ಕನವರು ಧಾವಿಸಿ ಬರಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೀನಿ. ಮೂರನೇದು ಸಂಗತಿ, ನಿನ್ನೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಮತ್ತು ಮಂಗಳೂರಿನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಣ್ಣಾಮಲೈ ಅಂತ ಹೇಳುವಂಥ ಒಬ್ಬ ತಮಿಳುನಾಡಿನಿಂದ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಚುನಾವಣಾ ಪ್ರಚಾರ ಮಾಡಿದ್ದಾರೆ.
ಆತ ಉಡುಪಿಯಲ್ಲಿ ಮತ್ತು ಚಿಕ್ಕಮಗಳೂರಿನಲ್ಲಿ ಮತ್ತು ಕಾರ್ಕಳದಲ್ಲಿ ASP ಆಗಿ ಈ ರೀತಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಮನುಷ್ಯ. ಅಲ್ಲಮ್ಮ ಪ್ರಭುಗಳು ಹೇಳಿದಂತೆ ಕೊಟ್ಟ ಕುದುರೆಯನ್ನು ನೇರದವನು ವೀರನೂ ಅಲ್ಲ, ಧೀರನೂ ಅಲ್ಲ. IPS ಹುದ್ದೆಯನ್ನು ನಿರ್ವಹಿಸಲಿಕ್ಕಾಗದಂತೆ ಜನವಿರೋಧಿಯಾಗಿ ವರ್ತಿಸಿ ಹುದ್ದೆ ಬಿಟ್ಟು ಅವಕಾಶವಾದಿಯಾಗಿ ಅಧಿಕಾರಸ್ಥರ ಪಕ್ಷಕ್ಕೆ ಸೇರ್ಕೊಂಡಿರ್ತಕ್ಕಂಥ ಒಬ್ಬ ನಿಷ್ಪ್ರಯೋಜಕ, ಅಪ್ರಬುದ್ಧ ಮನುಷ್ಯ ಮತ್ತು ಕರ್ನಾಟಕದ ವಿರೋಧಿ. ಮೇಕೆದಾಟು ಯೋಜನೆಯನ್ನು ಮಾಡಿದ್ರೆ ನಾನು ಅದನ್ನು ಭಾರಿ ದೊಡ್ಡ ಪ್ರತಿಭಟನೆಯನ್ನು ಮಾಡ್ತೀನಿ ಅಂತ ಹೇಳಿ ಅಲ್ಲಿಯ DMK ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಂತಹ ಕರ್ನಾಟಕದ ವಿರೋಧಿ ಅಣ್ಣಾಮಲೈಯವರನ್ನ ಕರ್ನಾಟಕಕ್ಕೆ ಕರ್ಕೊಂಡು ಬಂದು ಕರ್ನಾಟಕದ ಜನರಿಗೆ ಮತ್ತೆ ಚೊಂಬು ಕೊಡಲಿಕ್ಕೆ ತಯಾರಿದ್ದೀವಿ ನಾವು ಅಂತ ಹೇಳಿ BJPಯವರು ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ. ಹಾಗಾಗಿ ಅಣ್ಣಾಮಲೈಯನ್ನು ಚುನಾವಣಾ ಪ್ರಚಾರಕ್ಕೆ ಕರೆಯುವುದರ ಮುಖೇನ ಕರ್ನಾಟಕದ ಅಭಿವೃದ್ಧಿ ಯೋಜನೆಗಳಿಗೆ BJP ವಿರೋಧ ಇದೆ ಅನ್ನುವಂಥದ್ದನ್ನು BJPಯವರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅಣ್ಣಾಮಲೈಯವರ ಬಗ್ಗೆ ನಾನು ಹೆಚ್ಚಿಗೆ ಏನು ಹೇಳೋದಿಲ್ಲ. ಅವರು ಕೊಯಂಬತ್ತೂರಿನಲ್ಲಿ BJP ಅಭ್ಯರ್ಥಿಯಾಗಿದ್ದಾರೆ. ಮೊನ್ನೆ 19ಕ್ಕೆ ದೇಶದ ಮೊದಲ ಹಂತದ ಚುನಾವಣೆಯಲ್ಲಿ ಮತದಾನ ನಡೆದಿದೆ. ಸುಮಾರು 1 ಲಕ್ಷಕ್ಕೂ ಮೀರಿದ ಮತಗಳ ಅಂತರದಿಂದ ಅಣ್ಣಾಮಲೈಯವರು ಕೊಯಂಬತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಸೋಲ್ತಾರೆ. 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಅಣ್ಣಾಮಲೈ ಚುನಾವಣೆಯಲ್ಲಿ ಸೋಲ್ತಾರೆ. ಇದಾದರೆ BJPಯವರು ಇಡೀ ಚುನಾವಣೆ ಕರ್ನಾಟಕದ ಮಟ್ಟಿಗೆ ಹೇಳಿದ್ರೆ, ಕರ್ನಾಟಕದ BJPಯವರು ಇಡೀ ಚುನಾವಣೆಯನ್ನು ಒಂದು ಗೊಂದಲಗಳಿಂದ ಚುನಾವಣೆಯನ್ನು ಎದುರಿಸ್ತಾರೆ. ಎಂತಹ ಗೊಂದಲ? BJPಯ ಉನ್ನತ ಮಟ್ಟದ ನಾಯಕ, RSSನ ಕಟ್ಟಾಳು, ಸ್ವಯಂ ಸೇವಕ, ಉಪಮುಖ್ಯಮಂತ್ರಿ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ಶಿವಮೊಗ್ಗದಲ್ಲಿ ನಿಂತಿದ್ದಾರೆ. ಯಾರೂ ಮಾತಾಡ್ತಿಲ್ಲ, ಸರಿ ಮಾಡ್ತಾ ಇಲ್ಲ ಅದನ್ನು. ಬಂಡಾಯ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಕುಟುಂಬ ರಾಜಕಾರಣದ ವಿರುದ್ಧ ಇವತ್ತು ಈಶ್ವರಪ್ಪ ಮಾತಾಡ್ತಿದ್ದಾರೆ. ಈಶ್ವರಪ್ಪನ ಮಾತನ್ನು ಒಪ್ತಿದ್ದೀವಿ ಅಂತಲ್ಲ, ಅವ್ರು ಮಾತಾಡ್ತಿದ್ದಾರೆ, ಅವ್ರ ಪಕ್ಷದವ್ರ ಸಮಸ್ಯೆ, BJP ಅವರು ಸರಿ ಮಾಡ್ಕೋಬೇಕು, ಯಡಿಯೂರಪ್ಪ ಮತ್ತು ಈಶ್ವರಪ್ಪ ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಿದ್ದಾರೆ. ಅಟ್ the same time ಈಶ್ವರಪ್ಪನಿಗಿಂತ ಹೆಚ್ಚು ವಿಧಾನಸೌಧದೊಳಗೇನೆ BJP ವಿರುದ್ಧ ಮಾತಾಡಿದಂಥ, BJP ನಾಯಕತ್ವದ ವಿರುದ್ಧ ಮಾತಾಡಿದಂಥ ವ್ಯಕ್ತಿ ಯಾರಂದ್ರೆ BJP ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್. ಅವರು ಯಡಿಯೂರಪ್ಪನ ವಿರೋಧಿ ತಂಡದ ನಾಯಕರು. ನಮ್ಮ BJPಯ ಇಲ್ಲಿ ಅಭ್ಯರ್ಥಿ ಕೋಟ ಶ್ರೀನಿವಾಸಣ್ಣನವರು ಅವರನ್ನು ಕರ್ಕೊಂಡು ಬಂದು ಅವ್ರ ನಾಮಪತ್ರದ ದಿವಸ ಭಾಷಣ ಮಾಡಿಸ್ತಾರೆ. ಯಾರನ್ನ? ಬಸವನಗೌಡ ಪಾಟೀಲ್ ಯತ್ನಾಳ್.
ಅಂದ್ರೆ ಕೋಟಾ ಶ್ರೀನಿವಾಸಣ್ಣ ಯಡಿಯೂರಪ್ಪನ ವಿರೋಧದ ಟೀಮಿನ ಒಬ್ಬರು ಪ್ರವರ್ತಕರಾಗಿ ಬೆಳೀತಾ ಇದ್ದಾರೆ. ಬಿ.ಎಸ್. ಯಡಿಯೂರಪ್ಪನವರ ವಿರೋಧಿ ಬಣದ ನಾಯಕರಾಗಿ ಬೆಳೀತಾ ಇದ್ದಾರೆ. ಇದೆಲ್ಲ ಸಾಕ್ಷಿಗಳು, ನಾನು ಯಾವುದು ಇದನ್ನು ಹೇಳ್ತಾ ಇಲ್ಲ. ಇನ್ನೊಂದು, ಇಲ್ಲಿ ಉಡುಪಿ ಚಿಕ್ಕಮಗಳೂರಿನ ಬಿಜೆಪಿ ಅಭ್ಯರ್ಥಿ ನಮ್ಮ ಕೋಟಾ ಶ್ರೀನಿವಾಸಣ್ಣನವರು ಉಡುಪಿಯಲ್ಲಿ ಪತ್ರಕರ್ತರು ಅವ್ರಿಗೆ ಪ್ರಶ್ನೆ ಕೇಳಿದರು, ನೀವು ಹೇಗೆ ಕೆಲಸ ಮಾಡ್ತೀರಿ ಮುಂದಿನ ದಿನಗಳಲ್ಲಿ? ಅದಕ್ಕೆ ಅವ್ರು ಹೇಳಿದ್ದಾರೆ, ನಮ್ಮ ಈಗಿನ ಸಂಸದರು, ಬಿಜೆಪಿ ಸಂಸದರು ಯಾವ ರೀತಿ ಕೆಲಸ ಮಾಡಿದ್ದಾರೋ ಅದೇ ರೀತಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ ಕೋಟಾ ಶ್ರೀನಿವಾಸ. ಅಂದರೆ ಶೋಭಕ್ಕನ್ನ ಜನ ಗೋ ಬ್ಯಾಕ್ ಮಾಡಿಸ್ತಾ ಇದ್ರು ಚುನಾವಣೆ ನಿಂತಿದ್ರೆ. ಜನ ಗೋ ಬ್ಯಾಕ್ ಮಾಡಬೇಕಾದ್ರೆ ಮುಂಚೆ ಶೋಭಕ್ಕನವ್ರನ್ನ ಗೋ ಬ್ಯಾಕ್ ಮಾಡಿಸಿದ್ದು ಯಾರು ಅಂದರೆ ಬಿಜೆಪಿಯ ನಾಯಕರು ಮತ್ತು ಬಿಜೆಪಿಯ ಕೆಲವು ಕಾರ್ಯಕರ್ತರ ತಂಡ. ಅದಕ್ಕೆ ಪೂರಕವಾಗಿ ನಿಮಗೊಂದು ನಾನು ದಾಖಲೆಯನ್ನು ತೋರಿಸ್ಬೇಕು. ಇವತ್ತು ಕೊಪ್ಪದಲ್ಲೆಲ್ಲ ಆ ಕರಪತ್ರ ವಿತರಣೆ ಆಗಿದೆ. ಶೋಭಕ್ಕ ಈಗಲೂ ಸಹಿತ ನಮ್ಮ ಇಲ್ಲಿಯ ಸಂಸದರು ಮಾತ್ರ ಅಲ್ಲ, ಕೇಂದ್ರದ ಕೃಷಿ ಸಚಿವರು ಕೋಟ ಶ್ರೀನಿವಾಸ ಪೂಜಾರರು ಒಂದು ಕರಪತ್ರವನ್ನ ಹಂಚ್ತಾ ಇದ್ದಾರೆ. ಇವತ್ತಿದೆ ಅಲ್ಲ ಹಂಚ್ತಾ ಇದ್ದಾರೆ. ಈ ಇಡೀ ಕರಪತ್ರದಲ್ಲಿ ಹಾಲಿ ಸಂಸದರು, ಕೇಂದ್ರದ ಕೃಷಿ ಸಚಿವರು, ಬಿಜೆಪಿಯ ದೊಡ್ಡ ನಾಯಕಿ ಶೋಭಕ್ಕನ ಫೋಟೋವನ್ನೇ ಮುದ್ರಣ ಮಾಡಿದೆ. ಶೋಭಕ್ಕನ ಫೋಟೋವನ್ನೇ ಮುದ್ರಣ ಮಾಡಿದೆ. ಸೋತಿರ್ತಕ್ಕಂಥ ಬಿಜೆಪಿ ಶಾಸಕರುಗಳನ್ನ ಫೋಟೋ ಮುದ್ರಣ ಮಾಡಿದ್ದಾರೆ ಇಲ್ಲಿ. ಅಂದ್ರೆ ಶೋಭಕ್ಕನ ಫೋಟೋ ಇದ್ರೆ ಓಟ್ ಬರೋದಿಲ್ಲ ಅಂತೇಳಿ ಕೋಟ ಶ್ರೀನಿವಾಸಣ್ಣ ಅನಿಸಿದೆ. ಇದನ್ನ ನಾವು ಹೇಳಿ ಆದ್ಮೇಲೆ ನಿನ್ನೆ ಒಂದು ವಾಟ್ಸಪ್ ಡಿಸೈನ್ ಮಾಡಿಬಿಟ್ಟಿದ್ದಾರೆ, ಕೋಟ ಶ್ರೀನಿವಾಸಣ್ಣಗಿಂತ ದೊಡ್ಡದಾದಂಥ ಒಂದು ಶೋಭಕ್ಕನ ಫೋಟೋ. ಆ ಕರಪತ್ರ ಎಲ್ಲ ಪ್ರಿಂಟ್ ಜನಕ್ಕೆ ಕೊಡಕ್ಕೆ ಕೇಳಿ, ಜನಕ್ಕೆ ಕೊಡಕ್ಕೆ ಕೇಳಿ. ಇದು ಹೋಗ್ತಾನೆ ತಮಗೆಲ್ಲರಿಗೂ ಬಂದಿದೆ, ಪತ್ರಕರ್ತ ಸ್ನೇಹಿತರಿಗೂ ಸಹಿತ ಈ ಕರಪತ್ರ ಬಂದಿದೆ. ಸೋತಿರ್ತಕ್ಕಂಥ, ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಕ್ಕದೇ ಇರತಕ್ಕಂಥ ಲಾಲಾಜಿ ಮೆಂಡನ್, ರಘುಪತಿ ಭಟ್ರ ಫೋಟೋವನ್ನು ಸಹಿತ ಹಾಕಿದ್ದಾರೆ. ಸಿಟ್ಟಿಂಗ್ MP, ಕೃಷಿ ಸಚಿವರು ಶೋಭಕ್ಕನ್ ಫೋಟೋವನ್ನು ಕೈ ಬಿಟ್ಟಿದ್ದಾರೆ. ಇದು ಬಿಜೆಪಿಯವರು ಚುನಾವಣೆಗಿಂತ ಅದಕ್ಕೆ ಈಗ ಒಂದು ಡಿಸೈನ್ ಮಾಡಿಬಿಟ್ಟಿದ್ದಾರೆ ಎಲ್ಲ ವಾಟ್ಸಪ್ ಗ್ರೂಪ್. ನಾನು ಇದನ್ನ ಶೃಂಗೇರಿಯಲ್ಲಿ ಹೇಳಿದ್ಮೇಲೆ ಶೋಭಕ್ಕೊಂದು ದೊಡ್ಡ ಫೋಟೋ ಹಾಕಿ, ಇದು ಕರಪತ್ರ ಎಲ್ಲೂ ವಿತರಣೆ ಆಗ್ತಿಲ್ಲ, ವಿತರಣೆ ಆಗ್ತಿಲ್ಲ ಕರಪತ್ರ ಇದು.
ಆಗಲಿ, ಇದು ಅವ್ರವ್ರ ಸಮಸ್ಯೆ ಅಂತ ತಿಳ್ಕೊಂಡು ನಾವು ಸುಮ್ಮನಾದರೆ, BJPಯ ಇಡೀ ತಂಡ ಚುನಾವಣೆಯನ್ನು ಸ್ಪರ್ಧೆ ಮಾಡಬೇಕು ಅಂತ ಬಯಸಿದ್ದು ಯಾರು ಇಲ್ಲಿ ಅಂತಂದರೆ, ಒಂದು ಮೊಗವೀರ ನಾಯಕರು ಮತ್ತು ಮಾಜಿ ಮಂತ್ರಿಗಳಾದಂಥ ಶ್ರೀ ಪ್ರಮೋದ್ ಮಧ್ವರಾಜ್, ಮತ್ತೊಂದು ಗಟ್ಟಿಯಾಗಿ ಅವಕಾಶ ಬೇಕು ಅಂತ ಪ್ರಸ್ತಾವನೆ ಆದವರು ಶ್ರೀ ಸಿ.ಟಿ. ರವಿ ಅವರು, ಮತ್ತೊಬ್ಬರು ಉಡುಪಿಯ ಉದಯ್ ಕುಮಾರ್ ಶೆಟ್ಟಿ, ಮತ್ತೊಬ್ಬರು ಶ್ರೀ ರಘುಪತಿ ಭಟ್ ಅವರು, ಮತ್ತೊಬ್ಬರು ಶೃಂಗೇರಿ ಕ್ಷೇತ್ರದ ಮಾಜಿಯವರು. ಶೃಂಗೇರಿ ಕ್ಷೇತ್ರದ ಮಾಜಿಯವರು ಆಸೆ ಇತ್ತು, ಅದೇನು ಅಂದರೆ ಶೋ ಬ್ಯಾಕ್ ಗೋ ಬ್ಯಾಕ್ ಅಂತ ಆದ್ಮೇಲೆ ಶೋಭಕ್ಕ ಗೋ ಬ್ಯಾಕ್ ಆದರೆ ಶೋಭಕ್ಕ ನನಗೆ ಟಿಕೆಟ್ ಕೊಡಿಸ್ತಾರೆ, ಯಡಿಯೂರಪ್ಪ ಹ್ಞೂ ಅಂತಾರೆ ಅಂತ ಅವ್ರ ಮನಸ್ಸಿತ್ತು. ಶೋಭಕ್ಕಂಗೆ ಗೊತ್ತಾಯ್ತು, ನನ್ನ ಗೋ ಬ್ಯಾಕ್ ಮಾಡಿಸೋ ಹಿಂದ್ಗಡೆ ಕಾರ್ಯಕ್ರಮದ ಹಿಂದ್ಗಡೆ ಶೃಂಗೇರಿ ಕ್ಷೇತ್ರದ ಬಾಜಿಯವರು ಇದ್ದಾರೆ ಅಂತ ಗೊತ್ತಾಗಿದ್ದಕ್ಕೆ ಅವರು ಕೋಟಾ ಶ್ರೀನಿವಾಸನಿಗೆ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮತ್ತು ಬರ್ಕೊಳ್ಳಿ ಸರ್, ಕಲ್ಲಡ್ಕ ಪ್ರಭಾಕರ ಭಟ್ಟರು ಮತ್ತು ಶೋಭಕ್ಕ ಇಬ್ಬರು ಸೇರಿ ಕೋಟಾ ಶ್ರೀನಿವಾಸಣ್ಣನವರನ್ನ ಅಭ್ಯರ್ಥಿ ಮಾಡಿದರು. ಕೋಟಾ ಶ್ರೀನಿವಾಸಣ್ಣನ ಅಭ್ಯರ್ಥಿ ಮಾಡಿದರು. ಅದಕ್ಕೆ ಅವ್ರು ಹೇಳ್ತಾರೆ, ನಾವು ಶೋಭಕ್ಕನ ದಾರಿಯಲ್ಲೇ ನಡೀತೀನಿ ಅಂತ. ಸೊ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ನಿಷ್ಠೆ ಇಲ್ಲಿಯ ಮತದಾರರಿಗಿಲ್ಲ, ಜನರಿಗೂ ಇಲ್ಲ. ಅದು ನಿಗೂಢವಾಗಿ ಕುಳಿತಿರಬಹುದಾದಂಥ ಕಲ್ಲಡ್ಕ ಪ್ರಭಾಕರ ಭಟ್ರಿಗೆ ಮತ್ತು ಶೋಭಾ ಕರಂದ್ಲಾಜೆ ಅವರಿಗೆ ಅವರ ನಿಷ್ಠೆ ಇದೆ. ಆದ್ದರಿಂದ ಅವರೊಬ್ಬರು ಜನವಿರೋಧಿ ಪ್ರತಿನಿಧಿ ಆಗಬಹುದಾದ ಸಾಧ್ಯತೆ ಇದೆ. ಆದ್ದರಿಂದ ಅವರನ್ನ ಮತ ಕೊಟ್ಟು ಗೆಲ್ಲಿಸಬಾರದು ಅನ್ನುವಂಥದ್ದನ್ನು ಜನ ತೀರ್ಮಾನ ಮಾಡಿದ್ದಾರೆ. ಆಮೇಲೆ ಶೋಭಕ್ಕನ್ನೇ ರೋಲ್ ಮಾಡೆಲ್ ಆಗಿ ತಗೊಂಡ್ತಕ್ಕಂಥವ್ರು ನಮಗೆ ಬೇಡ ಅಂತ ಹೇಳಿ BJPಯ ಮತದಾರರಿಗೂ ಅನ್ನಿಸ್ಬಿಟ್ಟಿದೆ. ಮತ್ತು ಇಡೀ ಕೋಟೆ ಶ್ರೀನಿವಾಸ ಪೂಜಾರಿಗೆ ಇಲ್ಲಿಯ ನೆಲಮೂಲದ ಸಮಸ್ಯೆ, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯ ನೆಲಮೂಲದ ಸಮಸ್ಯೆ ಅಂದರೆ ಇಲ್ಲಿನ ನಿವೇಶನ ರಹಿತರ ಸಮಸ್ಯೆ. ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲಿ ಸರಿಸುಮಾರು 500ಕ್ಕೂ ಹೆಚ್ಚು ನಿವೇಶನ ರಹಿತರ ಅರ್ಜಿಗಳಿವೆ, ಅರ್ಹ ಫಲಾನುಭವಿಗಳಿದ್ದಾರೆ. ಅವರಿಗೆ ಇವತ್ತು ಭೂಮಿ ಕೊಡಬೇಕಂತಾದ್ರೆ ಅರಣ್ಯ ಕಾಯ್ದೆಗಳ ಹಲವಾರು ಸಮಸ್ಯೆಗಳಿವೆ. ಅದ್ರ ಬಗ್ಗೆ ಕೋಟ ಶ್ರೀನಿವಾಸಣ್ಣಂಗೆ ಗೊತ್ತಿಲ್ಲ. ಇಲ್ಲಿಯ ಅಡಿಕೆ ಬೆಳೆಗಾರರ ಸಮಸ್ಯೆ ಬಗ್ಗೆ ಕೋಟ ಶ್ರೀನಿವಾಸಣ್ಣಂಗೆ ಗೊತ್ತಿಲ್ಲ. ಕಾಫಿ ಬೆಳೆಗಾರರ ಸಮಸ್ಯೆ ಬಗ್ಗೆ, ಸರ್ಫೇಸಿ ಕಾಯ್ದೆಗಳ ಸಮಸ್ಯೆಗಳ ಬಗ್ಗೆ ಕೋಟ ಶ್ರೀನಿವಾಸಣ್ಣವರಿಗೆ ಗೊತ್ತಿಲ್ಲ. ಅಧಿಕಾರವಿದ್ದರೂ ಸಹಿತ ಘಟ್ಟವನ್ನು ಹತ್ತಿ ಬರದ ಕೋಟ ಶ್ರೀನಿವಾಸಣ್ಣ ಈ ಘಟ್ಟ ಹತ್ತಿದ್ದಾರೆ. ಹಾಗಾಗಿ ಅವರು ಪರಿಚಯ ಪತ್ರ ಅಂತ ಕರೆದಿದ್ದಾರೆ. ಇದು ಇಂಪಾರ್ಟೆಂಟ್ ಚಿಂತನೆ, ಪರಿಚಯ ಪತ್ರ ಅಂತ. ನಮ್ಮ ಅಭ್ಯರ್ಥಿ ಪರಿಚಯ ಬೇಕಾಗಿಲ್ಲ. ಕೆ ಜಯಪ್ರಕಾಶ್ ಹೆಗಡೆ ಅನ್ನುವುದೇ ಒಂದು ಬ್ರಾಂಡ್.
ಕೆ ಜಯಪ್ರಕಾಶ್ ಹೆಗಡೆಯವರು ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ ಅನ್ನುವುದೇ ಒಂದು ಬ್ರಾಂಡ್. ಕರ್ನಾಟಕದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿ, ಈ ಹಿಂದೆ ಸಚಿವರಾಗಿ, ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದಂತಹ ಕೋಟ ಶ್ರೀನಿವಾಸಣ್ಣ ಇನ್ನು ಪರಿಚಯ ಪತ್ರ ಹಿಡ್ಕೊಂಡು 26 ಕೋಟು 23ಕ್ಕೆ ಈ ಕರಪತ್ರ ಹಂಚ್ತಿದ್ದ. ಇದು ಈಗ ಬೆಳಗ್ಗೆ ಹಂಚಿದ ಕರಪತ್ರ, ಬೆಳಗ್ಗೆ ಕೊಪ್ಪಪೇಟೆಯಲ್ಲಿ ಹಂಚ್ತಾ ಇದೆ ಈ ಕರಪತ್ರ, ಪರಿಚಯ ಪತ್ರ. ಇವ್ರು 23ನೇ ತಾರೀಕು ಪರಿಚಯ ಮಾಡ್ಕೊಂಡು 26ನೇ ತಾರೀಕು ವೋಟ್ ಹಾಕೋದು. ಅದಕ್ಕೆ ಸಿ ಟಿ ರವಿ ಹೇಳಿದ್ದಾರೆ ಏನು, ಇಲ್ಲಿ ವೋಟ್ ಹಾಕೋದು ಯಾರಿಗೆ ಅಂತಂದ್ರೆ ನಮ್ಮ ನಾಯಕರಾದ ನರೇಂದ್ರ ಮೋದಿ ಅವರು ನೋಡಿ ಅಂತ. ಸಿ ಟಿ ರವಿ ಅವರು ತುಂಬಾ ಅಪ್ರಬುದ್ಧ ಮನಸ್ಥಿತಿಯ ಮನುಷ್ಯ. ಅವರೇ ಈ ಹಿಂದೆ ತುಂಬಾ ಅಸಂಸದೀಯವಾಗಿ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದವರು. ದೇವೇಗೌಡರಿಗೆ ಮುಂದಿನ ಜನ್ಮದವ್ರಿಗೆ ಯಾಕೆ ಕಾಯ್ತೀರಿ, ಈ ಜನ್ಮದಲ್ಲೇ ಮುಸ್ಲಿಂ ಆಗಿ ಅಂತ ಹೇಳಿ ನಿಮ್ಗೆ ವಯಸ್ಸು ಮುಗಿತಾ ಬಂತು ಅಂತ ಹೇಳಿದವರು. ಯಾರು ಹೇಳಿದ್ದು? BJP ನಾಯಕರಾದಂಥ ಸಿ ಟಿ ರವಿ ಅವರು. ದೇಶ ಬಿಟ್ಟೋಗಿ ಅಂತ ಹೇಳಿದ್ರು. ಕೊಪ್ಪದಲ್ಲೇ ಬಂದು ಸಿದ್ದರಾಮುಲ್ಲಾ ಖಾನ್ ಅಂದ್ರು. ಚುನಾವಣೆಯಲ್ಲಿ ಹೀನಾಯವಾಗಿ ಸಿ ಟಿ ರವಿ ಅವರು ಸೋತರು. ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮ ನಾಯಕರಾದಂಥ ನರೇಂದ್ರ ಮೋದಿ ಅವರು ನೋಡಿ. ಸಿ ಟಿ ರವಿ ಅವರಿಗೆ ಒಂದೇ ಸೂಕ್ಷ್ಮವಾಗಿ ಹೇಳ್ತೀನಿ, ನಮ್ಮ ಮಲೆನಾಡಿನ ಜನ ಅಥವಾ ಈ ದೇಶದ ಯಾವುದೇ ಭಾಗ, ವಿಶ್ವದ ಯಾವುದೇ ಭಾಗದಲ್ಲಿ ಒಂದು ಹೆಣ್ಣನ್ನು ಮದುವೆ ಮಾಡಿ ಕೊಡ್ಬೇಕಂತಂದ್ರೆ ಹುಡುಗ ಎಂಥವನು ಅಂತ ನೋಡ್ತಾರೆ ಹೊರತು ಹುಡುಗನ ಅಪ್ಪ ಯಾರು ಅಂತ ನೋಡಲ್ಲ. ಹುಡುಗನ್ ನೋಡಿ ಹೆಣ್ಣು ಕೊಡೋದು, ಹುಡುಗನ ಅಪ್ಪ ಎಷ್ಟು ಮಕ್ಕಳು ಮಾಡಿದ್ದಾರೆ ಅಂತ ನೋಡಿ ಹೆಣ್ಣು ಕೊಡೋದು. ಹಾಗಾಗಿ ಸಿ ಟಿ ರವಿ ಅವರು ಅರ್ಥ ಮಾಡ್ಕೋಬೇಕು ಈ ಸೂಕ್ಷ್ಮ. ಹಾಗಾಗಿ ನನ್ನ ಪತ್ರಿಕಾಗೋಷ್ಠಿಯ ಪ್ರಾರಂಭದ ಸಬ್ಜೆಕ್ಟಿಗೆ ಬರ್ತೀನಿ. ನಾನು ಯಾವತ್ತೂ ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಈಗ ಮಾತಾಡಿದವ, ನಾನು ಇವತ್ತು ಮಾತಾಡಬೇಕಾಯ್ತು. ನಮ್ಮ ಪ್ರಧಾನಮಂತ್ರಿಗಳು ಯಾವ ಪಕ್ಷನೇ ಇರಲಿ, ಮದುವೆಯಾಗಿ ತಾಳಿ ಧಾರಣೆ ಮಾಡಿ ತಮ್ಮ ಅಫಿಡವಿಟ್ನಲ್ಲಿ ಅವಿವಾಹಿತ ಅಂತ ಘೋಷಣೆ ಮಾಡಿಕೊಂಡು ಮತ್ತೆ ದಾಖಲೆ ಬಿಡುಗಡೆ ಆದ ಮೇಲೆ ಮೌನವನ್ನು ವಹಿಸಿರುವ ಜಶೋದ ಬೆನ್ ಎನ್ನುವ ನಮ್ಮ ಅಕ್ಕನಿಗೆ, ನಮ್ಮ ಅತ್ತಿಗೆ ಜಶೋದ ಬೆನ್ ಎನ್ನುವ ನಮ್ಮ ಅತ್ತಿಗೆಗೆ Z+ protection ಸಿಕ್ಕಲಿಕ್ಕೆ ಕಾರಣವಾಗಿರುವ ನಮ್ಮ ಪ್ರಧಾನಮಂತ್ರಿಗಳಿಗೆ ಹೆಣ್ಮಕ್ಕಳ ಬಗ್ಗೆ ಗೌರವ ಇಲ್ಲ. ಮಾಂಗಲ್ಯ ಮತ್ತು ತಾಳಿಯ ಹಿಂದೆ ಇರ್ತಕ್ಕಂಥ ಭಾವನೆ, ಶ್ರದ್ಧೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಗೌರವ ಇಲ್ಲ, ಅನುಬಂಧದ ಬಗ್ಗೆ ಗೌರವ ಇಲ್ಲ. ಅದಕ್ಕೆ ಅವರು ಅಪ್ರಬುದ್ಧವಾಗಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಕಾಂಗ್ರೆಸ್ನವರು ಗೆದ್ರೆ ಹೆಣ್ಮಕ್ಕಳ ಕರಿಮಣಿ ಮಾಂಗಲ್ಯವನ್ನು ಕಸಿತಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ನಾಯಕಿ ಪ್ರಿಯಾಂಕಾ ಗಾಂಧಿ ಅವರು ಬೆಂಗಳೂರಿನ ಸಭೆಯಲ್ಲಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ, ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಈ ದೇಶಕ್ಕಾಗಿ ಬಲಿದಾನ ಮಾಡಿದವರಿದ್ದರೆ ಅದು ಸ್ವತಂತ್ರ ಬಂದ ನಂತರ ಒಂದು ಇಂದಿರಾ ಗಾಂಧಿ, ಮತ್ತೊಂದು ರಾಜೀವ್ ಗಾಂಧಿ. ಆ ಕಾರಣಕ್ಕಾಗಿ ರಾಜೀವ್ ಗಾಂಧಿ ಬಲಿದಾನ ಯಾಕಾಯ್ತು ಅಂದರೆ, ಈ ದೇಶವನ್ನು ಇಂಟಿಗ್ರಿಟಿಯನ್ನು ಕಾಪಾಡಿದ್ದರ ಕಾರಣಕ್ಕಾಗಿ, ಅಖಂಡತೆಯನ್ನು ಉಳಿಸಬೇಕು ಅನ್ನೋ ಕಾರಣಕ್ಕಾಗಿ, ಚಾರಿತ್ರಿಕ ನಿರ್ಣಯವನ್ನು ಕೈಗೊಂಡಿದ್ದರ ಕಾರಣಕ್ಕಾಗಿ ಅವರ ಬಲಿದಾನ ಆಯಿತು ಶ್ರೀಪೆರಂಬುದೂರು. ಆ ಬಲಿದಾನದ ಮುಖೇನ ಈ ದೇಶಕ್ಕಾಗಿ ಮಾಂಗಲ್ಯವನ್ನು ಕಳ್ಕೊಂಡವರು, ಸೌಭಾಗ್ಯವನ್ನು ಕಳ್ಕೊಂಡವರು ನಮ್ಮ ಪಕ್ಷದ ಉನ್ನತ ನಾಯಕಿಯಾದಂತಹ ಶ್ರೀಮತಿ ಸೋನಿಯಾ ಗಾಂಧಿ. ಹಾಗಾಗಿ ಅಪ್ರಬುದ್ಧ ರೀತಿಯಲ್ಲಿ ಮಾತಾಡ್ತಕ್ಕಂಥ NDA ಕೂಟ, BJP ನೇತೃತ್ವದ NDA ಕೂಟ ಇದೆಯಲ್ಲ, ಅದು ಒಂದು ಅಪ್ರಬುದ್ಧರ ತಂಡವಾಗಿದೆ. ಹಾಗಾಗಿ ಕೊನೆಯ ಬಿಂದು ನಂದೇನು ಅಂತಂದರೆ, ಪತ್ರಕರ್ತ ಸ್ನೇಹಿತರಿಗೆ ತೋರಿಸ್ತೀನಿ ನಾನು. ಇದು ದೇವೇಗೌಡರ ಬಗ್ಗೆ ಇರ್ತಕ್ಕಂಥ ಅಧಿಕೃತವಾದಂಥ ಅವರ ಆತ್ಮಚರಿತಾಮೃತ. ಇದನ್ನು ಕನ್ನಡದ ಒಬ್ಬ ಶ್ರೇಷ್ಠ ಲೇಖಕರಾದಂಥ ಸುಗತ ಶ್ರೀನಿವಾಸರಾಜ್ ಅವರು ಬರೆದಿದ್ದಾರೆ. ದೇವೇಗೌಡರ ಗೌರವವನ್ನು ಉಳಿಸ್ಲಿಕ್ಕೋಸ್ಕರ, ಅವ್ರ ಮೇಲೆ ಇರ್ತಕ್ಕಂಥ ನಮ್ಮ ಕನ್ನಡದ ಕರ್ನಾಟಕದ ಜನರಿಗೆ ಇರ್ತಕ್ಕಂಥ ಅಭಿಮಾನವನ್ನು ಉಳಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಸೇರಿ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಬೇಕು. ಯಾಕೆ ಅಂತಂದರೆ, ದೇವೇಗೌಡರು ಈ ಪುಸ್ತಕದ ಪುಟ ಸಂಖ್ಯೆ 435ರಿಂದ 447ರವರೆಗೆ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಂತಹ ನರೇಂದ್ರ ಮೋದಿಯವರು ಎಷ್ಟು ಜನವಿರೋಧಿ, ಮನುಷ್ಯತ್ವ ವಿರೋಧಿ, ಜನವಿರೋಧಿ ಮತ್ತು ಮನುಷ್ಯತ್ವ ವಿರೋಧಿ ಅನ್ನೋದನ್ನ ಈ ಪುಸ್ತಕದಲ್ಲಿ ದಾಖಲು ಮಾಡಿದ್ದಾರೆ. ಪಾರ್ಲಿಮೆಂಟಿನ ನಿಯಮ 193ರಲ್ಲಿ ಚರ್ಚೆ ಮಾಡುವಾಗ ಕರ್ನಾಟಕದ BJPಯ ಪೂರ್ವಸೂರಿಗಳಾದಂಥ ಅನಂತಕುಮಾರ್ ಅವರ ಬಗ್ಗೆ, ಅವರು ಕ್ಯಾಬಿನೆಟಲ್ಲಿ ವಾಜಪೇಯಿ ಜೊತೆ ಮಂತ್ರಿಯಾಗಿದ್ದರು, ಅನಂತಕುಮಾರ್ ಅವರ ಬಗ್ಗೆ BJPಯವರು ರೂಪಿಸಿರ್ತಕ್ಕಂಥ ದತ್ತಪೀಠದ ಒಂದು ಏನು ಇದಿತ್ತು, ಮುಕ್ತಿ ಹೋರಾಟ ಅಂತ ಕರ್ಕೊಳ್ತಾ ಇದ್ರು. ಆ ಹೋರಾಟಗಳ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಕನ್ನಡದ ದೇವೇಗೌಡರು ಮಾತಾಡಿದ್ದಾರೆ. ನರೇಂದ್ರ ಮೋದಿ ಅವರನ್ನ ನನ್ನ ಶಬ್ದ ಅಲ್ಲ, ದೇವೇಗೌಡರ ಶಬ್ದ, ನರಮೇಧದ ಪ್ರಾಯೋಜಕ ಅಂತ ಕರೆದಿದ್ದಾರೆ ದೇವೇಗೌಡರು ಈ ಪುಸ್ತಕದಲ್ಲಿ. ಮತ್ತು ಪಾರ್ಲಿಮೆಂಟಿನಲ್ಲಿ ದಾಖಲಾಗಿರುವ ಚರ್ಚೆಗಳು ಭಾರತದ ಪಾರ್ಲಿಮೆಂಟಲ್ಲಿ. ಹಾಗಾದ್ರೆ ದೇವೇಗೌಡರು ಹೇಳಬೇಕು, ಇದು ನನ್ನ ಆತ್ಮಕಥೆ ಅಲ್ಲ ಅಂತ. ಇದು ಅವರ ಆತ್ಮಕಥೆ ಹೌದು ಅಂತಾದ್ರೆ ನರೇಂದ್ರ ಮೋದಿ ಅವರ ನಾಯಕತ್ವವನ್ನು ನಾವ್ಯಾರು ಈಗ ಒಪ್ಪೋಕೆ ಆಗಲ್ಲ.
ಸೊ ಇಲ್ಲಿ ನನ್ನ ಈ ಸಬ್ಜೆಕ್ಟಿನ ಆಧಾರದ ಮೇಲೆ ನನಗೀಗಲೂ ಸಹಿತ ವಯೋವೃದ್ಧರಾದಂತಹ ನಮ್ಮೆಲ್ಲರ ಹಿರಿಯ ಚೇತನರಾದಂತಹ ದೇವೇಗೌಡರ ಬಗ್ಗೆ ಅಪಾರವಾದ ಶ್ರದ್ಧೆ, ಗೌರವ, ಅಭಿಮಾನಗಳಿವೆ. ಆ ಕಾರಣಕ್ಕಾಗಿ ಕುಮಾರಸ್ವಾಮಿ ಇವತ್ತು ಕನ್ನಡದ ಚಿಂತಕರಾದ ದೇವನೂರು ಮಹಾದೇವ ಹೇಳಿದರು, ಮಗ ಸಂಪೂರ್ಣ ದಾರಿ ತಪ್ಪಿ ನೆಗೆದು ಬಿದ್ದು ಹಾಳಾಗಿ ಹೋಗ್ಬಿಟ್ಟಾನೋ ಅನ್ನೋ ಕಾರಣಕ್ಕಾಗಿ ತಂದೆ ಮಗನ ರಕ್ಷಣೆಗಾಗಿ ಓಡಾಡ್ತಿದ್ದಾರೆ ಅಂತ ನನಗನ್ಸುತ್ತೆ ಅಂತ ದೇವನೂರು ಮಹಾದೇವ ಹೇಳಿದ್ದಾರೆ. ಸೊ ಕುಮಾರಸ್ವಾಮಿಯ ಯಾವ ವಿಡಿಯೋ BJP ಅವ್ರ ಕೈಲಿ ಸಿಕ್ಕಿದೆಯೋ ಗೊತ್ತಿಲ್ಲ, ಯಾವ ED ITಗಳನ್ನು ಇಟ್ಕೊಂಡು ಹೆದರಿಸ್ತಿದ್ದಾರೆ ಗೊತ್ತಿಲ್ಲ. ಕುಮಾರಸ್ವಾಮಿಯನ್ನು ರಕ್ಷಣೆ ಮಾಡುವ ಅನಿವಾರ್ಯ ಕಾರಣಕ್ಕಾಗಿ ದೇವೇಗೌಡರು ಒಂದು ಒತ್ತಡದಲ್ಲಿ BJPಯ ಪರವಾಗಿ ಮಾತಾಡ್ತಿದ್ದಾರೆ. ಆದ್ದರಿಂದ ದೇವೇಗೌಡರ ಮನದಾಳದ ಇಂಗಿತದಂತೆ ದೇವೇಗೌಡರ ಜನತಾ ಪರಿವಾರದ ಅಭಿಮಾನಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮತದಾನವನ್ನು ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಇಷ್ಟು ಪತ್ರಿಕಾಗೋಷ್ಠಿಯ ಸಂಗತಿ.